ಎಲ್ಲರಿಗೂ ನಮಸ್ಕಾರಗಳು. ಇಂದು ಬಸವ ಜಯಂತಿಯ ಪ್ರಯುಕ್ತ ನನ್ನ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಬಸವೇಶ್ವರರ ಒಂದು ಪುಸ್ತಕವನ್ನು ನಾನು ಪರಿಚಯ ಮಾಡಿಕೊಡ್ತಿದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ಬಸವೇಶ್ವರವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈಗಾಗಲೇ 8, 9, 10 3 ದಿನ ಒಂದು ರಾಜ್ಯದಾದ್ಯಂತ ಉತ್ತಮ ಕಾರ್ಯಕ್ರಮಗಳು ನಡೆಯುತ್ತಾ ಇದ್ದೇವೆ. ಏಕೆಂದರೆ ಅಣ್ಣ ಬಸವಣ್ಣನವರು ಮಾಡಿರುವಂಥ ಸಾಧನೆ ಇವತ್ತು ಸಮಾಜಕ್ಕೆ ತಿಳಿಸಬೇಕಾಗಿರುವುದು ಬಹಳ ಮಹತ್ವದಾಗಿದೆ. ಅದರ ಜೊತೆಗೆ ನನ್ನ ಗ್ರಂಥಾಲಯದ ಪುಸ್ತಕದಲ್ಲಿರುವಂಥ ಬಸವೇಶ್ವರ ಎಂಬ ಪುಸ್ತಕ ಪರಿಚಯ ನಾನು ಮಾಡಿಕೊಡುತ್ತಿದ್ದೇನೆ. ಇದು ಎಲ್ಲರಿಗೂ ಇಷ್ಟ ಆಗುತ್ತದೆ ಅಂತ ನನ್ನ ಒಂದು ಅಭಿಪ್ರಾಯ ಬಂಧುಗಳೇ. ಈ ಒಂದು ಪುಸ್ತಕ ಬರೆದವರು ಡಾಕ್ಟರ್ ಗುರುಲಿಂಗ್ ಕಾಪಸೆ, ದಿವ್ಯದರ್ಶನ ಮಾಲೆ. ಈ ಒಂದು ಪ್ರಧಾನ ಸಂಪಾದಕರು Professor L.S. Sheshagiri Rao, Sapna book house, Gandhinagar, Bengaluru. ಬಂಧುಗಳೇ, ಬಸವೇಶ್ವರರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರುವಂಥ ಮಾಹಿತಿನೇ, ಆದರೂ ಕೂಡ ನಾವು ಇನ್ನೂ ತಿಳ್ಕೋಬೇಕಾಗಿರುವಂಥ ವಿಷಯ ಬಹಳಷ್ಟಿದೆ ಅಂತ ಹೇಳುತ್ತಾ, ಈ ಪುಸ್ತಕ ಎಷ್ಟು ಸಲ ಮುದ್ರಣ ಆಗಿದೆ ಅಂತಂದರೆ, ಪ್ರಥಮ ಮುದ್ರಣ 2000ರಲ್ಲಿ, ಎರಡನೇ ಮುದ್ರಣ 2002, ಮೂರನೇ ಮುದ್ರಣ 2004, ನಾಲ್ಕನೇ ಮುದ್ರಣ 2005, ಐದನೇ ಮುದ್ರಣ 2007, ಆರನೇ ಮುದ್ರಣ 2009, ಏಳನೇ ಮುದ್ರಣ 2011, ಎಂಟನೇ ಮುದ್ರಣ 2012, ಒಂಬತ್ತನೇ ಮುದ್ರಣ 2015, 10ನೇ ಮುದ್ರಣ 2019, 11ನೇ ಮುದ್ರಣ 2021. ಇಷ್ಟು ಸಲ ಒಂದು ಪ್ರಕಟಣೆ ಆಗಿರುವಂಥ ಈ ಪುಸ್ತಕ ಪರಿಚಯ ನಾನು ಮಾಡಿಕೊಡುತ್ತಿದ್ದೇನೆ. ಅಕ್ಷರ ಜೋಡಣೆ ದಿವ್ಯ ಪ್ರಿಂಟಾನಿಕ್ಸ್, ಮುಖಪುಟ ವಿನ್ಯಾಸ ಸೈಜನ್ ಆ್ಯಡ್ಸ್, ಮುದ್ರಣ ಪ್ರಿಂಟೆಕ್ ಪ್ರಿಂಟರ್ಸ್. ಮೊದಲಿಗೆ ಬಸವೇಶ್ವರ ಅಂತ ಒಂದು ಶೀರ್ಷಿಕೆ ಇದ್ದು ಅವ್ರ ಬಗ್ಗೆ ನಾನು ಸ್ವಲ್ಪ ಓದಲು ಬಯಸುತ್ತೇನೆ. ಬೇರೆ ಬೇರೆ ರೀತಿಯಲ್ಲಿರುವ ಮಾನವರಲ್ಲಿಯೇ ಭೇದ ಭಾವ ಹೋಗಬೇಕೆಂಬ ಆಶಯ ಪ್ರಗತಿಪರವಾದದ್ದು ಅಥವಾ ಜನಪರವಾದದ್ದು. 20ನೇ ಶತಮಾನದಲ್ಲಿ ಸಾಮಾಜಿಕ ಪರಿವರ್ತನೆಗಾಗಿ ನಡೆದ ಆಂದೋಲನಗಳೆಲ್ಲವೂ ಪ್ರಗತಿಪರವಾಗಿವೆ ಎಂದು ಹೇಳಬಹುದು.
ಈ ಪ್ರಗತಿಪರ ದೃಷ್ಟಿ ಸಮಾಜ ಸುಧಾರಕರ ಕಾರ್ಯಕ್ಷೇತ್ರಕ್ಕಷ್ಟೇ ಸೀಮಿತವಾಗಿಲ್ಲ. ಅದು ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶಿಸಿದೆ, ಧಾರ್ಮಿಕ ಕ್ಷೇತ್ರಕ್ಕೂ ವ್ಯಾಪಿಸಿದೆ. ಪ್ರಗತಿಪರ ಕಾರ್ಯಗಳು 20ನೇ ಶತಮಾನದಲ್ಲಿಯೇ ಪ್ರಾರಂಭವಾದವು ಎಂದು ತಿಳಿಯಬೇಕಾದ ಅಗತ್ಯವಿಲ್ಲ. ಸರ್ವೇ ಜನಂ ಸುಖಿನೋ ಭವಂತು, ಎಲ್ಲ ಜನರು ಸುಖವಾಗಿರಲಿ ಎಂದು ಪ್ರಾಚೀನ ಕಾಲದವರ ಆಕ್ಷೇಪೆಯಾಗಿತ್ತು. ಬುದ್ಧಯುಗ, ಬಸವಯುಗಗಳು ಜನಪರ ಚಿಂತನೆಯಲ್ಲಿ ಮಹತ್ವದ ಕಾರ್ಯ ಮಾಡಿವೆ. ಬಸವೇಶ್ವರರ ಬದುಕು ನಮ್ಮ ಇತಿಹಾಸದಲ್ಲಿ ಒಂದು ಮಹತ್ವದ ಘಟ್ಟವಾಗಿದೆ. ಬಸವೇಶ್ವರರ ವ್ಯಕ್ತಿತ್ವವು ಒಂದು ನಿಟ್ಟಿನಿಂದ ಆಧ್ಯಾತ್ಮಿಕ ಸಾಧನೆಯನ್ನು ಮೈಗೂಡಿಸಿಕೊಂಡಿದ್ದರೆ, ಇನ್ನೊಂದು ನಿಟ್ಟಿನಿಂದ ಸಕಲ ಜೀವಾತ್ಮರ ಕಲ್ಯಾಣ ಚಿಂತನೆಗೆ ತನ್ನನ್ನು ಮೀಸಲಿರಿಸಿಕೊಂಡದ್ದಾಗಿದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಅವರು ಶರಣರು, ಸಾಮಾಜಿಕ ದೃಷ್ಟಿಯಿಂದ ಸಮಾಜ ಸುಧಾರಕರು, ವಚನ ಸಾಹಿತ್ಯದ ಪ್ರವರ್ತಕರು ಆಗಿರುವವರು ಕವಿಗಳು ಹೌದು. ಶರಣತನ, ಸಮಾಜ ಸುಧಾರಕತ್ವ ಮತ್ತು ಕವಿತ್ವ ಇವು ಮೂರು ಒಬ್ಬರಲ್ಲಿಯೇ ದೊರೆಯುವುದು ಅಪರೂಪ. ಕನ್ನಡ ನಾಡಿನ ಈ ಅಪರೂಪದ ಮಹಾನುಭಾವರು ಭಾರತದ ಶ್ರೇಷ್ಠ ಸಂತರಲ್ಲೊಬ್ಬರಾಗಿರುವುದರಲ್ಲದೆ ಅವರು ನಡೆದ ದಾರಿ, ನೀಡಿದ ಸಂದೇಶ ವಿಶ್ವಮಾನವಾದವುಗಳು ಆಗಿವೆ. ಸುಮಾರು 36 ವರ್ಷ ಬಾಳಿದ ಅವರ ಜೀವನದ ಘಟ್ಟಗಳಲ್ಲಿ ಹೋರಾಟವೂ ಇದೆ, ಸಾಧನೆಯೂ ಇದೆ. ಬಸವೇಶ್ವರರ ಜನನ 1130-31ರಲ್ಲಿ ಬಾಗೇವಾಡಿಯಲ್ಲಿ, ಉಪನಯನ 1138-39ರಲ್ಲಿ ಬಾಗೇವಾಡಿಯಲ್ಲಿ, ವಿದ್ಯಾಭ್ಯಾಸ 1146-47 ರವರೆಗೆ ಬಾಗೇವಾಡಿ ಇಂಗಳೇಶ್ವರಗಳಲ್ಲಿ, ಕೂಡಲ ಸಂಗಮಕ್ಕೆ ಪ್ರಯಾಣ 1147-48ರಲ್ಲಿ, ಮಂಗಳವಾಡಕ್ಕೆ ಪ್ರಯಾಣ 1154ರಲ್ಲಿ, ಮಂಗಳವಾಡದಲ್ಲಿ ಕರ್ಣಿಕ ವೃತ್ತಿ ಮತ್ತು ದಂಡನಾಥ ಪದವಿ 1154-55ರಲ್ಲಿ, ಕಲ್ಯಾಣಕ್ಕೆ ಪ್ರಯಾಣ 1156ರಲ್ಲಿ, ಕೂಡಲ ಸಂಗಮಕ್ಕೆ ನಿರ್ಗಮನ 1167ರ ಕೊನೆಗೆ. ನಾನು ಬಾಲ್ಯ ಹಾಗೂ ಪರಿಸರದ ಬಗ್ಗೆ ಓದಲು ಇಷ್ಟಪಡುತ್ತೇನೆ. ಬಸವೇಶ್ವರರು ಜನಿಸಿದ್ದು ಬಾಗೇವಾಡಿಯಲ್ಲಿ. ಈ ಬಾಗೇವಾಡಿಯು ಈಗ ಬಿಜಾಪುರ ಜಿಲ್ಲೆಯ ಒಂದು ತಾಲೂಕಿನ ಸ್ಥಳವಾಗಿದೆ. ಬಸವೇಶ್ವರರ ಜನ್ಮಭೂಮಿಯಾದ ಈ ಸ್ಥಳಕ್ಕೆ ಈಗ ಬಸವನ ಬಾಗೇವಾಡಿ ಎಂದೇ ಕರೆಯಲಾಗುತ್ತದೆ. ಈ ಊರು 12ನೇ ಶತಮಾನದಲ್ಲಿ ಒಂದು ಅಗ್ರಹಾರವಾಗಿತ್ತು. ಅಗ್ರಹಾರವೆಂದರೆ ವಿದ್ವಾಂಸರಾದ ಬ್ರಾಹ್ಮಣರಿಗೆ ದಾನವಾಗಿ ಬಿಟ್ಟುಕೊಟ್ಟ ಊರು. 11ನೇ ಶತಮಾನದ ಒಂದು ಶಾಸನದಲ್ಲಿ ಅಲ್ಲಿ 500 ಬ್ರಾಹ್ಮಣ ಮನೆತನಗಳಿದ್ದವು ಎಂದು ಹೇಳಲಾಗಿದೆ.
ಈ ಅಗ್ರಹಾರದ ಬ್ರಾಹ್ಮಣರಲ್ಲಿ ಮಾಡಿಗೆಯ ಮಾದಿರಾಜರು ಒಬ್ಬ ಗಣ್ಯ ವ್ಯಕ್ತಿಯಾಗಿದ್ದರು. ಅವರ ಪತ್ನಿ ಮಾದಾಂಬೆ ಅಥವಾ ಮಾದಲಾಂಬೆ. ಈ ದಂಪತಿಗಳಿಗೆ ಬಹಳ ಕಾಲದವರೆಗೆ ಗಂಡು ಸಂತಾನವಿರಲಿಲ್ಲ. ಮಾದಾಂಬೆಗೆ ಗಂಡು ಮಕ್ಕಳಿಲ್ಲದ ಚಿಂತೆ ಬಾಧಿಸುತ್ತಿತ್ತು. ನಂದಿನಾಥನ ವ್ರತವನ್ನು ಭಕ್ತಿಯಿಂದ ನಡೆಸಿದಳು. ಮಹಾ ತೇಜಸ್ವಿಯಾದ ಗಂಡು ಮಗುವನ್ನು ಪಡೆದಳು. ತಾನು ನಂದಿನಾಥನಿಗೆ ಮಾತು ಕೊಟ್ಟಂತೆ ಮಗುವಿಗೆ ಬಸವ ಎಂದು ನಾಮಕರಣ ಮಾಡಿದಳು. ಆತನು ಹುಟ್ಟಿದ ದಿನ ಶುಭ ದಿನವೂ ಆಗಿತ್ತು. ಅದು ಅಕ್ಷಯ ತೃತೀಯ ಎಂದು ಗುರುತಿಸಲಾಗಿದ್ದು, ಈಗ ಆ ದಿನವನ್ನು ನಾವು ಬಸವ ಜಯಂತಿ ಎಂದು ಆಚರಿಸುತ್ತಿದ್ದೇವೆ. ಬಸವೇಶ್ವರರ ತಂದೆ ಸ್ವಂತ ವಿದ್ವಾಂಸರು. ಸುತ್ತಮುತ್ತ ಅನೇಕ ವಿದ್ವಾಂಸರಿದ್ದರು. ಹಾಗಾಗಿ ಬಸವೇಶ್ವರರಿಗೆ ಎಳೆಯ ವಯಸ್ಸಿನಲ್ಲಿ ಒಳ್ಳೆಯ ಪರಿಸರ ದೊರಕಿತ್ತು. ಸಂಸ್ಕೃತದ ಹಲವು ಮಹತ್ವದ ಶ್ಲೋಕಗಳು ಅವರ ಕಿವಿಗೆ ಬಿದ್ದವಲ್ಲದೆ ಕೆಲವು ಶ್ಲೋಕಗಳು ಅವರಿಗೆ ಪಾಠವಾದವು. ತಿಳುವಳಿಕೆ ಮೂಡುತ್ತಿದ್ದಂತೆ ವಿದ್ಯಾಭ್ಯಾಸದ ಕಡೆಗೆ ಅವರ ಆಸಕ್ತಿ ಹೆಚ್ಚಿತ್ತು. ಸಾಧ್ಯವಿದ್ದಷ್ಟು ಓದಿದರು. ಓದಿನೊಂದಿಗೆ ತಮ್ಮ ಸುತ್ತಲಿನ ಜೀವನವನ್ನು ಕುತೂಹಲದಿಂದ ನೋಡಿದರು. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಎಂಬುದನ್ನು ಆಗಲೇ ತೂಗಿ ನೋಡಲು ಆರಂಭಿಸಿದರು. ಪೂಜೆ ಪುನಸ್ಕಾರಗಳು, ಯಜ್ಞಯಾಗಾದಿಗಳು, ಹಬ್ಬ ಹರಿದಿನಗಳು, ಗತಾನುಗತಿಕವಾಗಿ ಆಚರಿಸುತ್ತಾ ಬಂದ ರೂಢಿಗಳು ಅವರ ಗಮನವನ್ನು ಸೆಳೆದುಕೊಂಡವು. ಯಾಗಕ್ಕೆ ಬಲಿ ಕೊಡುವ ಹೋತನ ದೃಶ್ಯ, ಕಲ್ಲು ನಾಗರಕ್ಕೆ ಹಾಲೆರೆಯುವ ದಿಟ್ಟದ ನಾಗರವನ್ನು ಕೊಲ್ಲುವ ಸಂದರ್ಭಗಳನ್ನು ಅವರು ಆಗಲೇ ಕಂಡರು. ಇವುಗಳ ವೈಚಿತ್ರ್ಯ ಅವರನ್ನು ಬೆರಗುಗೊಳಿಸಿತ್ತು, ಅಂತರಂಗದಲ್ಲಿ ಮರುಕವನ್ನು ಉಂಟು ಮಾಡಿತ್ತು. ಇಂಥ ಘಟನೆಗಳು ಅವರ ಮನಸ್ಸನ್ನು ಮುತ್ತಿಕೊಂಡು ಚಿಂತಿಸುವಂತೆ ಮಾಡುತ್ತಿದ್ದವು. ಅವರು ಸದಾ ಒಂದಿಲ್ಲೊಂದು ವಿಚಾರದಲ್ಲಿ ಮಗ್ನರಾಗುತ್ತಿದ್ದರು. ಹಾಗೆಂದ ಮಾತ್ರಕ್ಕೆ ಅವರು ಏಕಾಂಗಿಯಾಗಿ ಇರುತ್ತಿರಲಿಲ್ಲ. ಸ್ವಭಾವತಃ ಸ್ನೇಹಜೀವಿಯಾಗಿದ್ದ ಅವರು ಗೆಳೆಯರೊಂದಿಗೆ ಬೆರೆಯುತ್ತಿದ್ದರು. ಎಲ್ಲರೊಂದಿಗೆ ಬಾಂಧವ್ಯವನ್ನು ಬೆಳೆಸಿಕೊಳ್ಳುತ್ತಿದ್ದರು. ಬಸವಣ್ಣನವರು ಒಂದು ವಚನವನ್ನು ಹೇಳಲು ಬಯಸುತ್ತೇನೆ. ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯ್ತಾದರೂ ಕಾಯಕದೊಳಗು. ಗುರುದರ್ಶನಕ್ಕಿಂತ, ಲಿಂಗ ಪೂಜೆಗಿಂತ, ಜಂಗಮ ಸೇವೆಗಿಂತ ಕಾಯಕ ಮಿಗಿಲಾದುದೆಂದು ಶರಣರು ತಿಳಿದುಕೊಂಡದ್ದು ಒಂದು ಅನುಪಮ ಸಾಧನೆಯಾಗಿದೆ. ನಾನು ಈ ಪುಸ್ತಕವನ್ನು ನೋಡುತ್ತಾ ಹೋದಾಗ ಮೊದಲಿಗೆ ಬಸವೇಶ್ವರ ಅಂತ ಒಂದು ಶೀರ್ಷಿಕೆ, ನಂತರ ಬಾಲ್ಯ ಹಾಗೂ ಪರಿಸರ, ಆನಂತರ ಶಿವಭಕ್ತಿಯ ಕಡೆಗೆ, ಕಾಯಕ ನಿಷ್ಠೆ, ಮದುವೆ ಮಹಾಮನೆ ಶರಣಧರ್ಮ, ಕಲ್ಯಾಣೆಂಬ ಪ್ರಣತೆಯಲ್ಲಿ ಬಸವೇಶ್ವರರ ಸಾಧನೆ, ಏಕದೇವ ಉಪಾಸನೆ, ದೇಹ ದೇಗುಲ, ಮರ್ತ್ಯಲೋಕ ಕರ್ತನ ಕಮ್ಮಾಟ, ಕಾಯಕವೇ ಕೈಲಾಸ, ಸ್ತ್ರೀ ಸಮಾನತೆ, ಜಾತ್ಯತೀತ ಸಮಾಜ ರಚನೆ, ಸಾಹಿತ್ಯದಲ್ಲಿ ಹೊಸತನ, ವ್ಯಕ್ತಿತ್ವ ಮತ್ತು ಪ್ರಭಾವ. ಈ ರೀತಿಯಾದ ಶೀರ್ಷಿಕೆಯನ್ನು ಒಳಗೊಂಡಂತ ಒಂದಿಷ್ಟು ಮಾಹಿತಿ ಈ ಪುಸ್ತಕದಲ್ಲಿದ್ದು ತುಂಬಾ ಪ್ರಸಿದ್ಧವಾದ ಒಂದು ಈ ಪುಸ್ತಕ ಅಂತ ನಾನು ಹೇಳಲು ಬಯಸುತ್ತೇನೆ. ಇದರ ಬೆನ್ನುಡಿ ಬರೆದವರು LS Sheshagiri Rao, ಪ್ರಧಾನ ಸಂಪಾದಕರು. ಆ ಬೆನ್ನುಡಿಯನ್ನು ಓದಲು ಬಯಸುತ್ತೇನೆ. ಇಡೀ ಮಾನವ ಕುಲ ಒಂದು, ಯಾವುದೇ ನಾಡಿನ, ಯಾವುದೇ ಯುಗದ, ಯಾವುದೇ ವ್ಯಕ್ತಿಯ ಸಾಧನೆಯು ಇಡೀ ಮಾನವ ಕುಲದ ಭಾಗ್ಯ. ಪ್ರತಿ ಪೀಳಿಗೆಯು ಹಿಂದಿನ ಪೀಳಿಗೆಗಳವರ ಭುಜದ ಮೇಲೆ ನಿಂತು ನಕ್ಷತ್ರಗಳತ್ತ ಕೈ ಚಾಚುತ್ತದೆ. ಅವರು ಗಳಿಸಿದ ಜ್ಞಾನ ನಮ್ಮ ಸ್ಫೂರ್ತಿ. ಈಗಾಗಲೇ ಅತ್ಯಂತ ಮೌಲಿಕ ಕೃತಿಗಳನ್ನು ಕನ್ನಡಿಗರ ಕೈಯಲ್ಲಿರಿಸಿರುವ ಬೆಂಗಳೂರಿನ ಸಪ್ನಾ ಬುಕ್ ಹೌಸ್ ನಮ್ಮ ಭವಿಷ್ಯವು ಮಂಗಳಕರವಾಗಲು ಮಾನವನ ನಾಗರಿಕತೆ ಮತ್ತು ಸಂಸ್ಕೃತಿಗಳ ಶಿಲ್ಪಿಗಳನ್ನು ಸಪ್ನ ದಿವ್ಯ ದರ್ಶನ ಮಾಲೆಯಲ್ಲಿ ಪರಿಚಯ ಮಾಡಿಕೊಡುತ್ತಿದೆ. ಮಹಾನ ಚೇತನಗಳ ದರ್ಶನಕ್ಕೆ ಬೆಳಕಿನ ರಾಜಮಾರ್ಗ ಸ್ವಪ್ನ ದಿವ್ಯ ದರ್ಶನ ಮಾಲೆ ಅಂತ ಸಂಪಾದಕರು ಬರೆದಿದ್ದಾರೆ. ಈ ಪುಸ್ತಕ ಬೆಲೆ ಕೇವಲ 25 ರೂಪಾಯಿ. ಇಷ್ಟು ಒಳ್ಳೆಯ ಒಂದು ಪುಸ್ತಕವನ್ನು ಇವತ್ತು ನನಗೆ ಓದಲು ಒಂದು ಅವಕಾಶ ಸಿಕ್ಕಿದ್ದು, ಈ ವಿಷಯ ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ ಅಂತ ಅನ್ಕೋತಾ ನಾನು ಮತ್ತೂ ಒಂದು ವಚನವನ್ನು ಹೇಳಲು ಬಯಸುತ್ತೇನೆ. ಆಗಿನ ಕಾಲದಲ್ಲಿ ಸಾಹಿತ್ಯಕ್ಕೆ ಕೂಡ ತುಂಬಾ ಒಂದು ಮಹತ್ವ ಇತ್ತು ಅಂತ ಹೇಳುತ್ತಾ, ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಹೀಗೆ ಸಮರ್ಪಣಾ ಭಾವದಲ್ಲಿ ಕಣ್ಣು, ಕಿವಿ, ಮನ, ಮಾತು ಪರಿವರ್ತನೆಗೊಳ್ಳುವುದೇ ಭಕ್ತಿಯ ಬೆಳವಣಿಗೆ. ಆ ಭಕ್ತಿಭಾವ ಮೈಗೂಡಿದಾಗ ಮೃದು ವಚನಗಳೇ ಸದಾ ಜಪಂಗಳಾಗುತ್ತವೆ, ಮೃದು ವಚನಗಳೇ ಸಕಲ ತಪಂಗಳಾಗುತ್ತವೆ, ಸದುವಿನಯವೇ ಸದಾಶಿವನ ಒಲಿಮೆಯಾಗುತ್ತದೆ. ಬಸವೇಶ್ವರರು ಹೇಳುವಂತೆ ಶಿವನು ದೇಹ ಪ್ರಿಯನಲ್ಲ, ನಾದ ಪ್ರಿಯನಲ್ಲ, ಶಿವಭಕ್ತ ಪ್ರಿಯನು, ಭಕ್ತಿ ಕಂಪಿತನು ಕೂಡ. ಈ ಭಕ್ತಿಯನ್ನು ಕುಂದಿಲ್ಲದಂತೆ ಶರಣರು ಸಾಧಿಸಿದ್ದುದು ಅವರ ವಚನಗಳಿಂದಲೇ ತಿಳಿದು ಬರ್ತದೆ ಅಂತ ಈ ಒಂದು ಪುಸ್ತಕದಲ್ಲಿ ಒಳ್ಳೆಯ ಒಂದು ಮಾಹಿತಿ ಇದ್ದು, ಇದು ಕೂಡ ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ. ಇದನ್ನು ತೆಗೆದುಕೊಂಡು ಮಕ್ಕಳ ಕೈಗೆ ಇಟ್ಟಿದ್ದೇ ಆದರೆ ಒಂದಿಷ್ಟು ಮುಂದಿನ ದಿನಗಳಲ್ಲಾದರೂ ಮಕ್ಕಳಲ್ಲಿ ಮೌಲ್ಯವು ಮೂಡಿ ಬರುತ್ತದೆ ಅಂತ ಹೇಳುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ತಮಗೂ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.